Hi, welcome back to my channel. ನಾನು ಅಶು. ನಮ್ಮ ಜೀರ್ಣಕ್ರಿಯೆಗೆ ಹಾಗೂ ನಮಗೆ ಒಂದು ಡೈಜೆಷನ್ ಸಿಗಬೇಕು ಅಂತ ಅಂದರೆ, ನಾವು ಊಟ ಮಾಡಿದ್ದು ಸರಿಯಾದ ಸಮಯಕ್ಕೆ ಡೈಜೆಷನ್ ಆಗಬೇಕು ಅಂತ ಅಂದರೆ ಈ ಒಂದು ಡ್ರಿಂಕ್ ತುಂಬ ಅಂದರೆ ತುಂಬ ಮುಖ್ಯ. ಅದು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಧನಿಯಾ ಹಾಕ್ಕೊತಾ ಇದ್ದೀನಿ. ಧನಿಯಾನ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಬೇಕು. ನೀವು ಎಷ್ಟೆಷ್ಟು ಮಾಡ್ಕೊತೀರಾ ಮನೆಗೆ, ಈಗ ಒಂದು ತಿಂಗ್ಳಿಗೆ ಬೇಕಾ ಅಥವಾ ಒಂದು ವಾರಕ್ಕೆ 15 ದಿನಕ್ಕೆ ಎಷ್ಟು ಮಾಡ್ಕೊತೀರಾ ಅಷ್ಟು ಕ್ವಾಂಟಿಟಿ ಹಾಕ್ಕೊಬೇಕು. ನಾನಿಲ್ಲಿ ಧನ್ಯ ಬಂದು ನಾನಿಲ್ಲಿ ಒಂದು 50 ಗ್ರಾಮ್ ತೊಗೊಂಡಿದ್ದೀನಿ ಅಷ್ಟೇ. ಇನ್ನು ವಾದಕ್ಕಿ ಅಜ್ವಾಯಿನ್ ಅಂತ ಹೇಳ್ತಾರೆ, ಎಲ್ಲರಿಗೂ ಗೊತ್ತಾಗಿರುತ್ತೆ. ವಾದಕ್ಕಿ ಅಂತ ಅಂದರೆ ಬಾಣಂತಿಯರ ಟೈಮಲ್ಲಿ ಕೊಡ್ತಾರೆ, ಬಾಣಂತಿ ಇದ್ದಾಗ ಬಾಣಂತಿಯರಿಗೆ ಜಾಸ್ತಿ ಅದನ್ನು ಕೊಡ್ತಾರೆ. ಅದನ್ನು ನಾವು ತಿನ್ನೋದ್ರಿಂದ ನಮ್ಮ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ನೀವು ಖಾಲಿ ಹೊಟ್ಟೆಲಿ ಈ ಒಂದು ಡ್ರಿಂಕ್ನ ಕುಡಿಯೋದ್ರಿಂದ ನಿಮ್ಮ ಹೊಟ್ಟೆ ಕರಗುತ್ತೆ, ಹಾಗೆ ಏನೇ ಒಂದು ಕೊಬ್ಬಿದ್ರೂ ಕೂಡ ಕರಗುತ್ತೆ. ಮತ್ತು ಮೆಂತ್ಯನೂ ಕೂಡ ನಾನಿಲ್ಲಿ ಒಂದು 100 ಗ್ರಾಮ್ ಹಾಕ್ಕೊಳ್ತಾ ಇದ್ದೀನಿ. ಸೋಂಪೊಂದು 200 ಗ್ರಾಮ್ ಹಾಕ್ಕೊತಾ ಇದ್ದೀನಿ. ನಾನು ವಾದಕ್ಕೆ ಮತ್ತು ಸೋಂಪು ಮಾತ್ರ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ದೀನಿ. ಒಂದು 2 ಪೀಸ್ ಚಕ್ಕೆ ತೊಗೊಂಡ್ರೆ ಸಾಕು. ಅರಿಶಿನ ಕೊಂಬಿತ್ತು ಅಂತಂದರೆ ಅರಿಶಿನ ಕೊಂಬನ್ನ ಜಜ್ಜಾಕಿ ನಾನು ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಂಪ್ಲೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಹಿ ಅನ್ನಿಸ್ಬೋದು, ಬಟ್ ಹೆಲ್ತ್ಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಾನು ಇದಕ್ಕೆ ಒಣಗಿಸಿರೋವಂಥ ಕರಿಬೇವು ಕೂಡ ಹಾಕ್ಕೊತಾ ಇದ್ದೀನಿ. ಕರಿಬೇವು ಹಾಕೊಳ್ಳೋದ್ರಿಂದ ನಾವು ಬೇಗ ಸಣ್ಣ ಆಗ್ತೀವಿ, ಮತ್ತು ನಮಗೆ ಕೂದಲು ಉದುರುತ್ತಾ ಇದ್ರೂ ಕೂಡ ಕೂದಲು ಉದುರೋದು ಕೂಡ ಕಮ್ಮಿ ಆಗುತ್ತೆ. ಎಲ್ಲನೂ ಸ್ವಲ್ಪ ಕಹಿ ಅಂಶ ಹಾಕಿರೋದ್ರಿಂದ ಸ್ವಲ್ಪ ನಮಗೆ ಕಹಿ ಅನಿಸುತ್ತೆ. ನೀವು ಉಪ್ಪನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ಏನೂ ಅನಿಸಲ್ಲ. ಒಂದು 5 ನಿಮಿಷ ಅದನ್ನು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ನೀವು ಎಂಪ್ಟಿ ಸ್ಟಮಕಲ್ಲಿ ಕುಡಿತಾ ಬರೋದ್ರಿಂದ ಎಂಥ ಬೊಜ್ಜಿದ್ರೂ ಕಮ್ಮಿ ಆಗ್ತಾ ಹೋಗುತ್ತೆ. ಈಗ ನಮ್ಮಲ್ಲಿ weight loss ಪೌಡರ್ನ ತಗೊತಾ ಇದ್ದಾರೆ ನೋಡಿ. ಅವರು ನಮಗೆ ಕೇಳಿದಂಥ ಒಂದೇ ಒಂದು ಅಂತಂದರೆ, ಬೆಳಗ್ಗೆ ಎದ್ದಿದ್ದ ಕೂಡಲೇ ನೀರು ಕುಡಿಯೋಕ್ಕೆ ಹೇಳಿದ್ರಿ ಅಲ್ವಾ ಮ್ಯಾಮ್, ಅದ್ರ ಜೊತೆಗೆ ಡಿಟಾಕ್ಸ್ ಡ್ರಿಂಕ್ನ ಏನಾದರೂ ಕುಡಿಯೋದನ್ನು ಸಜೆಸ್ಟ್ ಮಾಡಿ ಅಂತ. ಈ ಒಂದು ಪೌಡರ್ನ ನೀವು ಕುಡಿಯೋದ್ರಿಂದ ಖಂಡಿತವಾಗ್ಲೂ ನಿಮಗೆ weight loss ಆಗುತ್ತೆ. ಎಂಥ ಬೊಜ್ಜು ಹೊಟ್ಟೆ ಇದ್ದರೂ ಕೂಡ ಕಮ್ಮಿ ಆಗುತ್ತೆ. ಮಿಲ್ಗೆ ಹಾಕಿಸ್ಕೊಂಡು ಬಂದಿದೆ, ಪಕ್ಕದಲ್ಲಿ weight loss ಪೌಡರು ಕೂಡ ಮಿಲ್ಗೆ ಹಾಕಿಸ್ಕೊಂಡು ಬಂದಿದ್ವಿ, ಇದನ್ನು ಕೂಡ ಮಿಲ್ಗೆ ಹಾಕಿಸ್ಕೊಂಡು ಬಂದಿದ್ದೆ. ಭಾಳ ಟೇಸ್ಟಿಯಾಗಿತ್ತು. ಅದನ್ನೆಲ್ಲ ನೀಟಾಗಿ ಜರಡಿ ಹಿಡಿತಾ ಇದ್ದೀನಿ. ನಾನು ಇದಕ್ಕೆ ಇನ್ನೂ ಒಂದನ್ನು ಆ್ಯಡ್ ಮಾಡ್ಕೊತೀನಿ, ನುಗ್ಗೆಕಾಯಿ ಸೊಪ್ಪು. ನುಗ್ಗೆಕಾಯಿ ಸೊಪ್ಪನ್ನು ನಾನು ನೀಟಾಗಿ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಈ ರೀತಿ ಜರಡಿ ಮಾಡ್ಕೊಬೇಕು. ಕರಿಬೇವು ಸೊಪ್ಪನ್ನು ನಾವು ನೀಟಾಗಿ ಬಿಸಿಲಲ್ಲಿ ತೊಳೆದು ಒಣಗಿಸಿದ್ರೆ ನೀಟಾಗಿ ಪುಡಿ ಆಗುತ್ತೆ ನಾವು ಮಿಲ್ಲು ಕೊಟ್ಟಾಗ. ಇಲ್ಲ ಅಂತ ಅಂದರೆ ಸ್ವಲ್ಪ ಹಾಗೆ ಇದ್ದು ಬಿಡುತ್ತೆ. ಇದನ್ನು ಕೂಡ ನಾನು ನೀಟಾಗಿ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡಿದ್ದೆ. ನೀಟಾಗಿ ಈ ರೀತಿ ಜರಡಿ ಆಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಇದ್ದಿದ್ದಂಥ ನಾರುಗಳೆಲ್ಲ ಬರ್ತಾ ಇದೆ ಅಂತ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ನಮ್ಮ ಹೆಲ್ತ್ಗಂತೂ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಪ್ರತಿಯೊಂದು ನ್ಯಾಚುರಲ್ ಆಗಿ ನಮ್ಮ ಮನೆಗಳಲ್ಲೇ ಇರುತ್ತೆ. ನಾವು ಅದನ್ನು ಮಾಡ್ಕೊಂಡು ಕುಡಿಯೋಕ್ಕೆ ಸೋಮಾರಿತನ ಮಾಡ್ತೀವಿ ಅಷ್ಟೇ. ಬೇಡದೋ ಇರೋವಂಥ ಕೊಬ್ಬಿನಂಶನ ತಿಂದು ಅಥವಾ ಬೇಡದೋಗಿರುವಂಥ ಆಹಾರ ಪದಾರ್ಥನ ತಿಂದು ಸುಮ್ಮನೆ ದಪ್ಪ ಆಗ್ತಾ ಇರ್ತೀವಿ. ಕೆಲವು ಸಲ ಬಾಯಿ ರುಚಿಗೆ ತಿನ್ನಬೇಕು ಅಂತ ಅನಿಸುತ್ತೆ, ಹೌದು. ಬಟ್ ತಿಂದಾಗ ನಾವು ಏನು ಡಯಟ್ ಮಾಡಬೇಕು ಅದನ್ನು ಮಾಡಿದಾಗ್ಲೇ ನಮ್ಮ ದೇಹ ತೂಕ ಕಮ್ಮಿ ಆಗೋದು. ನಾವು ಇದನ್ನೆಲ್ಲ ಕುಡಿದಾಗ ಅಥವಾ ಇದನ್ನೆಲ್ಲ ಮಾಡಿಬಿಟ್ಟಾಗ ನಾವು ಸಣ್ಣ ಆಗಿಬಿಡ್ತೀವಿ ಅಂತ ಅನ್ನೋದು ಸುಳ್ಳು. ಇದನ್ನು ಎಷ್ಟು ನಾವು ಒಂದು weight loss ಪೌಡರೇ ಆಗಿರ್ಬೋದು ಅಥವಾ ಯಾವುದೇ ಒಂದು ಡಿಟಾಕ್ಸ್ weight loss ಡ್ರಿಂಕೇ ಆಗಿರ್ಬೋದು ತೊಗೊಂಡ್ರೂ ಕೂಡ ನಮ್ಮಲ್ಲಿ weight loss ಆಗಬೇಕು ಅಂತ ಇದ್ದರೆ ನಾವೇ ಅದೇ ರೀತಿ ಡಯಟ್ ಚಾರ್ಟ್ ಕೂಡ ಮೇಂಟೈನ್ ಮಾಡಬೇಕು. ಕೆಲವೊಂದು ಯೋಗ, ಎಕ್ಸಸೈಸ್, ವಾಕಿಂಗ್ ಅನ್ನೋದು ದೇಹಕ್ಕೆ ತುಂಬ ಒಳ್ಳೆಯದು. ಬರೀ ಅದು ಯೋಗ, ಎಕ್ಸಸೈಸ್, ವಾಕಿಂಗ್ ನಮ್ಮ ದೇಹಕ್ಕೆ ಎಷ್ಟು ಎಷ್ಟು ಮುಖ್ಯ ಆಗುತ್ತೋ ಹಾಗೆ ನಮ್ಮ ಮೈಂಡ್ ಕೂಡ ಅಷ್ಟೇ ರಿಲೀಫ್ ಆಗುತ್ತೆ ಯೋಗ, ಎಕ್ಸಸೈಸ್, ವಾಕಿಂಗ್ ಮಾಡೋದ್ರಿಂದ. ಈಗ ನಾನು ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಎದ್ದಿದ್ದ ಕೂಡಲೇ ನಿನ್ನೆ ಪೌಡರ್ ಮಾಡಿ ಇಟ್ಕೊಂಡಿದ್ದು ಅದನ್ನು ಬೆಳಗ್ಗೆ ಎದ್ದಿದ್ದ ಕೂಡಲೇ ಇದು ಒಂದು ಗ್ಲಾಸ್ ತುಂಬ ಇದನ್ನು ಕುಡಿದು ಬಿಡ್ತೀನಿ. ಇದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೊತೀನಿ. ಯಾಕೆ ಅಂತಂದರೆ ಸ್ವಲ್ಪ ಕಹಿ ಕಹಿ ಇರುತ್ತೆ. BP patient ಇರೋರು ಹಾಗೆ ಕುಡಿಬೋದು, ಶುಗರ್ ಪೇಷೆಂಟ್ ಇರೋರು ಕೂಡ ಹಾಗೆ ಕುಡಿಬೋದು. ಶುಗರ್ ಪೇಷೆಂಟ್ ಇರೋರು ಕೂಡ ಇದು ತುಂಬ ಅಂದರೆ ತುಂಬ ಅನುಕೂಲವಾಗಿರುತ್ತೆ. ಹಾಗೆ ಥೈರಾಯ್ಡ್ ಇರೋರಿಗೂ ಕೂಡ ತುಂಬ ಅನುಕೂಲ ಮಾಡಿಕೊಡುತ್ತೆ ಈ ಒಂದು ಡ್ರಿಂಕ್ ಅಂತಲೇ ಹೇಳ್ಬೋದು. weight loss ಮಾಡಬೇಕು ಅಂತ ಅಂದ್ಕೊಂಡಿರೋರು ಬೆಳಗ್ಗೆ ಟೈಮ್ ಖಾಲಿ ಹೊಟ್ಟೆಲಿ ಈ ಒಂದು ಡಿಟಾಕ್ಸ್ ಡ್ರಿಂಕ್ನ ಕುಡಿದ್ರೆ ನಿಮಗೆ ಬೇಗ ಹೊಟ್ಟೆನೂ ಕೂಡ ಕರಗುತ್ತೆ, ಹಾಗೆ ಬೊಜ್ಜು ಕೂಡ ಕರಗ್ತಾ ಹೋಗುತ್ತೆ. ಈಗ ನೀವು ನನ್ನನ್ನೇ ನೋಡ್ತಾ ಇರ್ಬೋದು, ನಾನು weight loss ಮಾಡ್ತಾ ಇದ್ದೀನಿ, ಹಾಗೆ ಡಯಟ್ ಕೂಡ ಮೇಂಟೈನ್ ಮಾಡ್ತಾ ಇದ್ದೀನಿ, ಯೋಗ ಎಕ್ಸಸೈಸ್ ಕೂಡ ಮಾಡ್ತಾ ಇದ್ದೀನಿ. ಎಷ್ಟು ತೆಳ್ಳಗಾಗಿದ್ದೀನಿ ಅಂತ. ನಾನು ಕನ್ಸೀವ್ ಟೈಮಲ್ಲಿ ತುಂಬ ಅಂದರೆ ತುಂಬ ದಪ್ಪ ಇದೆ, ಈಗ ತುಂಬ ಅಂದರೆ ತುಂಬ ಸಣ್ಣ ಆಗಿದ್ದೀನಿ. ಅಂದರೆ 10 kg ಸಣ್ಣ ಆಗಿದ್ದೀನಿ. ಹೊಟ್ಟೆ ಅಂತೂ ಕಂಪ್ಲೀಟಾಗಿ ಕರಗಿದೆ, ಬೊಜ್ಜಂತೂ ತುಂಬ ಅಂದರೆ ತುಂಬ ಕರಗಿದೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನಂತೂ ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಈಗಲೇ ಬುಕ್ ಮಾಡ್ಕೊಳ್ಳಿ. Thank you.